ದೇವರಿಗೆ ಸ್ತೋತ್ರವಾಗಲಿ. ಈ ಬೆಳಗಿನ ಜಾವದಲ್ಲಿ ದೇವರು ಕೊಟ್ಟಿರುವ ವಾಕ್ಯ ಭಾಗ 1 ಯೋಹಾನ 5:4. ದೇವರಿಂದ ಹುಟ್ಟುವಂಥದ್ದೆಲ್ಲವೂ ಲೋಕವನ್ನು ಜಯಿಸುತ್ತದೆ. ದೇವರಿಂದ ಯಾರ್ಯಾರೆಲ್ಲ ಹುಟ್ಟಿದಾರೋ ಅವರು ಲೋಕವನ್ನು ಜಯಿಸ್ತಾರೆ ಅಂತೇಳಿ ದೇವರ ವಾಕ್ಯ ಹೇಳ್ತಾ ಇದೆ. ಯೇಸುವೇ ಕ್ರಿಸ್ತನೆಂದು ನಂಬುವ ಪ್ರತಿಯೊಬ್ಬನೂ ದೇವರಿಂದ ಹುಟ್ಟಿದವನಾಗಿದ್ದಾನೆ. ಯೇಸುವೇ ನಿಜವಾದ ದೇವರಂತ ಯಾರ್ಯಾರೆಲ್ಲ ನಂಬ್ತಾರೋ ಅವರು ದೇವರ ಮಕ್ಕಳಾಗಿ ದೇವರಿಂದ ಹುಟ್ಟಿದವರಾಗಿರ್ತಾರೆ. ಈ ನಂಬಿಕೆಯಿಂದನೇ ನಾವು ದೇವರಿಂದ ಹುಟ್ಟಿದವರಾಗಿದ್ದರಿಂದ ಲೋಕವನ್ನು ಜಯಿಸುತ್ತೇವೆ. ಲೋಕವನ್ನು ಜಯಿಸುವಂಥದ್ದು ನಮ್ಮ ನಂಬಿಕೆಯೇ. ನಾವು ದೇವರನ್ನು ನಂಬಿದಿರೋದ್ರಿಂದ, ಆ ನಂಬಿಕೆ ನಮ್ಮಲ್ಲಿ ಇರೋದರಿಂದ ಲೋಕವನ್ನು ಜಯಿಸುತ್ತೇವೆ. ನಾವು ಲೋಕವನ್ನು ಜಯಿಸೋಕ್ಕಾಗದಾಗೆ ಸೋಲ್ತಾ ಇದ್ದೀವಿ ಅಂತ ನಾವು ಅಂದ್ಕೊಂಡ್ರೆ ಅದಕ್ಕೆ ಕಾರಣ ನಾವೇ. ಕಾರಣ ಏನಂದರೆ ದೇವರಿಗಿನ ದೊಡ್ಡವರು ಯಾರಿಲ್ಲ. ನಾವು ದೇವರಿಗಿನ ಸೈತಾನಿಗೆ ಮಹಿಮೆ ಕೊಡೋದು, ಲೋಕಕ್ಕೆ ಭಾಳ ಹೊತ್ತು ಹಾರ್ಡ್ ವರ್ಕ್ ಮಾಡ್ತೀವಿ, ಲೋಕದ ಕೆಲಸಕ್ಕಾಗಿಯೇ ತಮ್ಮ ಜೀವವನ್ನು ಮುಡುಪಾಗಿರ್ತೀವಿ, ಲೋಕದ ಯೋಚನೆಗಳಲ್ಲಿ ಭಾಳ ಕಷ್ಟಪಡ್ತೀವಿ. ಏನೋ ಆ ಟೈಮಿಗೆ ಹೋದಾಗ ಏನೋ ಫ್ರಿಜ್ಜು ಏನೋ ಒಂದು ಕೆಲಸ ಇದೆ ಅಂದರೆ ಆ ಟೈಮಿಗೆ ಮಾಡಿಬಿಟ್ಟು, ಇದು ಇದ್ದರೆ ಅದು ಬೇರೆ ಆಪ್ಷನ್ಸ್, ಈ ವಸ್ತು ಇಲ್ದಿರ ಆ ವಸ್ತು ಯಾವುದೋ ಒಂದು ಕಂಪ್ನಿ ಅದನ್ನು ಮಾಡಿಬಿಟ್ಟು ನಮ್ಮ ಮೈಂಡನ್ನು ತಿರುಗಿಸ್ಕೊಂಡು ದೇವರಲ್ಲಿ, ಪ್ರಾರ್ಥನೆಗಳಲ್ಲಿ, ವಾಕ್ಯಗಳಲ್ಲಿ, ದೇವರ ಯೋಚನೆಗಳಲ್ಲಿ ನಾವು ಮತ್ತೆ ಹಿಂತಿರುಗಿ ಬಂದ್ಬಿಡಬೇಕು. ಇಲ್ಲಿರ್ತೀವಿ, ಎಲ್ಲೆಲ್ಲೋ ಯೋಚನೆಗಳು ಮಾಡ್ತಾ ಇರ್ತೀವಿ. ಈ ರೀತಿ ಜೀವನ ನಡೆಸಿದಾಗೆ ನಾವು ಯಾವಾಗಲೂ ದೇವರ ಐಕ್ಯತೆ ಉಳ್ಳವರಾಗಿ, ಸಮಾಧಾನ ಉಳ್ಳವರಾಗಿ, ನೆಮ್ಮದಿ ಉಳ್ಳವರಾಗಿ, ಜ್ಞಾನವುಳ್ಳವರಾಗಿ ನಾವು ದೇವರಿಂದ ಯೇಸುವೇ ನಿಜವಾದ ದೇವರಂತ ನಂಬಿಕೆ ಇಡೋದ್ರಿಂದ ದೇವರಿಂದ ಹುಟ್ಟಿದವರಾಗುತ್ತೇವೆ. ದೇವರಿಂದ ಹುಟ್ಟಿರೋವರಾಗಿಂದ ಲೋಕವನ್ನು ಜಯಿಸುತ್ತೇವೆ. ಬೈಬಲ್ ಹೇಳುತ್ತದೆ, ಯೇಸುವು ದೇವರ ಮಗನೆಂದು ನಂಬುವವರೇ ಇಲ್ಲದೆ ಲೋಕವನ್ನು ಜಯಿಸುವವರು ಇನ್ಯಾರಿದ್ದಾರೆ? ಈ ಲೋಕವನ್ನು ಜಯಿಸುವಂಥವರು ಯೇಸುವೇ ನಿಜವಾದ ದೇವರಂತ ನಂಬಿರೋರನ್ನ ಬಿಟ್ಟರೆ ಬೇರೆ ಯಾರು ಜಯಿಸೋಕ್ಕಾಗುತ್ತೆ ಅಂತ. ಅದರಿಂದ ಲೋಕವನ್ನು ಜಯಿಸಬೇಕಂದ್ರೆ ಆರೋಗ್ಯ ವಿಷಯದಲ್ಲಿ, ಆತ್ಮಿಕ ಸಮಾಧಾನ ವಿಷಯದಲ್ಲಿ, ಆತ್ಮಿಕ ಆಶೀರ್ವಾದ ವಿಷಯದಲ್ಲಿ, ಲೋಕ ಅವಶ್ಯಕತೆಗಳ ವಿಷಯದಲ್ಲಿ, ಕುಟುಂಬದ ಸಂತತಿಗಳ ಆಶೀರ್ವಾದ ವಿಷಯದಲ್ಲಿ, ಮತ್ತು ಯಾವುದೇ ಚಿಂತೆ ಇಲ್ಲದೆ ಕುಟುಂಬದಲ್ಲಿ ತೃಪ್ತಿಯಾಗಿ ಇರೋದರಲ್ಲಿ ಆನಂದವಾಗಿ ಇರೋದಕ್ಕೆ ದೇವರು ಎಲ್ಲ ವಿಧದಲ್ಲಿ ಸಹಾಯ ಮಾಡ್ತಾರೆ. ಈ ದೇವರು ಸಮುದ್ರ ಮೇಲೆ ನಡೀತಾರೆ, ಯಾಕಂದರೆ ಅವರಿಗೆ ನಂಬಿಕೆ. ಅದೇ ಪೇತ್ರನು ನಾನು ನಡೀತೇನೆ ಅಂತ ಬರ್ತಾರೆ, ಮುಳುಗೋಗ್ತಾರೆ. ಕಾರಣ ಏನಂತ ಹೇಳಿದ್ರೆ ಅವರಿಗೆ ದೇವರು ಬೈತಾರೆ, ಅಲ್ಪ ವಿಶ್ವಾಸಿ ಏಕೆ ಸಂದೇಹಪಟ್ಟೆ ಅಂದರೆ. ದೇವರು ಯಾವ ರೀತಿ ಲೋಕವನ್ನು ಜಯಿಸಿದ್ರು ಆ ರೀತಿ ನಾವು ಲೋಕವನ್ನು ಜಯಿಸೋಕ್ಕಾಗದೇ ಇರೋದಕ್ಕೆ ಕಾರಣ ಏನಂತ ಹೇಳಿದ್ರೆ ಅಲ್ಪ ವಿಶ್ವಾಸ. ಅವಿಶ್ವಾಸ ಇರೋದ್ರಿಂದ ಲೋಕವನ್ನು ಜಯಿಸೋಕ್ಕೆ ಆಗ್ತಾ ಇಲ್ಲ. ನಾವು ಆಬ್ರಹ್ಮನ್ನು ಕೂಡ ಒಂದು ಸಲ ನಾವು ವಾಕ್ಯವನ್ನು ಧ್ಯಾನಿಸಿದ್ವಿ. ದೇವರು ಎಷ್ಟೋ ಸಲ ಹೇಳ್ತಾರೆ, ಅವ್ರ ಹತ್ರ ಬಂದು 17ನೇ ಅಧ್ಯಾಯದಲ್ಲಿ ಹೇಳ್ತಾರೆ, ನಾನು ನಿನ್ನನ್ನು ಆಶೀರ್ವದಿಸ್ತೀನಿ ಅಂತ ಹೇಳ್ತಾರೆ. ಅದು ಹೇಳಿ ಮತ್ತೆ ಅವರೇ ಬಂದು 15ನೇ ವಾಕ್ಯದಲ್ಲಿ ನಾನು ನಿನ್ನನ್ನು ಆಶೀರ್ವದಿಸ್ತೀನಿ ಅಂತಲೂ ಹೇಳ್ತಾರೆ. ಆದರೆ ನಾನು ಇದನ್ನು ಯಾವುದರಿಂದ ತಿಳ್ಕೋಬೇಕಂತ ಹೇಳಿದ್ರೆ ಆಕಾಶ ನಕ್ಷತ್ರಗಳೆಲ್ಲ ತೋರಿಸ್ಕೊಡ್ತಾರೆ, ಇದರಿಂದ ನೀನು ನಂಬಬೋದು ಅಂತ ಹೇಳ್ತಾರೆ. ಆದರೂ ಕೂಡ ಅವರು ಬಲಿಯೆಲ್ಲ ಅರ್ಪಿಸಿದ ಮೇಲೆ 16ನೇ ವಾಕ್ಯದಲ್ಲಿ ಸಾರಾಲ್ ಬಂದ್ಬಿಟ್ಟು ಆಗಾರ್ನ ತಗೊಂಬಂದು ಇವಳನ್ನ ಮದುವೆ ಮಾಡ್ಕಂತ ಹೇಳಿದ ತಕ್ಷಣ ದೇವರು ಆಗಾರ್ ಸಾರಾಲ್ ಮೂಲಕ ಮಾತಾಡಿಲ್ಲ, ಆಬ್ರಹಾಮ್ ಹತ್ರನೇ ಮಾತಾಡಿತ್ತು. ಆದರೆ ಸಾರಾಲಿಗೆ ಇವರು ಹೇಳ್ಬೇಕಾಗಿತ್ತು, ದೇವರು ಈ ಥರ ನನಗೆ ಮಾತಾಡಿದ್ರು, 12ನೇ ಅಧ್ಯಾಯದಲ್ಲಿ ಮಾತಾಡಿದ್ದಾರೆ, ನಿನ್ನ ಸಂತತಿಯನ್ನು ಆಶೀರ್ವದಿಸ್ತೇನೆ ಅಂತ. 15ನೇ ಅಧ್ಯಾಯದಲ್ಲಿ ಬಂದು ಮಾತಾಡ್ತಾರೆ, ಅವ್ರು ಕೇಳುವ ಪ್ರಶ್ನೆಗಳಿಗೆಲ್ಲ ಉತ್ತರ ಕೊಡ್ತಾರೆ. ನಾನು ಇದು ಯಾವುದರಿಂದ ತಿಳ್ಕೊಬೋದು ಅಂತ ಹೇಳಿದಾಗ ಅವರಿಗೆ ಬಲಿಯನ್ನು ಅರ್ಪಿಸು ಅಂತ ಹೇಳ್ತಾರೆ. ಆ ಬಲಿಯಿಂದ ಮೇಲಕ್ಕೆ ಹೋಗ್ತಾರೆ. ಇನ್ನೊಂದು ದೊಡ್ಡ ಆಶ್ಚರ್ಯಕರವಾದದ್ದು ಏನಂದರೆ ಆದಿಕಾಂಡ 15:13 ಅವರು ನಂಬಿಕೆ ವಿಶ್ವಾಸ ಹೆಚ್ಚಾಗಲಿ ಅಂತ 400 ವರ್ಷಗಳು ಏನೇನು ನಡೀತತೆ ಅಂತೇಳಿ 400 ವರ್ಷಗಳು ಆ ದೇಶದಿಂದ ಬಾಧೆ ಪಡುವವರು, ಅವರಿಂದ ಬಿಟ್ಟು ಕೆಲಸ ಮಾಡಿಸಿಕೊಂಡು ಜನಾಂಗವನ್ನು ನಾನು ರಕ್ಷಿಸಿದ ನಂತರ ಅವರು ಬಹಳ ಆಸ್ತಿವಂತರಾಗಿ ದೇಶದಿಂದ ಬಿಡುಗಡೆಯಾಗಿ ಬರುವರು. ಅಂದರೆ ಆಬ್ರಾಮನಿಗಿನ್ನೂ ಈಸಾಕ್ ಹುಟ್ಟಿಲ್ಲ, ಯಾಕೋಬ್ ಹುಟ್ಟಿಲ್ಲ, ಯಾಕೋಬು ಯೋಸೇಫನು ಹೋಗಿ ಐಗುಪ್ತ ದೇಶಕ್ಕೆ ಸೇರಿಲ್ಲ, ಅಲ್ಲಿ ಅವನ ರಾಜನಾಗಿ ಮಾಡಿಲ್ಲ, ಅಲ್ಲಿ ಮೋಸಸ್ ಬಂದವ್ರನ್ನ ಬಿಡುಗಡೆ ಮಾಡಿ ಕಾನಾನಿಗೆ ಸೇರಿಸಿಲ್ಲ. ಅಷ್ಟು ವರ್ಷದ್ದು ದರ್ಶನ ಕೊಡ್ತಾರೆ ಬಾಯಿ ಮಾತಿನಲ್ಲಿ ವಿಶ್ವಾಸ ಬೆಳೀಲಿ ಅಂತ. ಆದರೂ ಕೂಡ ಅವ್ರು ಎಷ್ಟು ಹೇಳಿದ್ರೂ ವಿಶ್ವಾಸ ನಂಬಿಕೆ ದೇವ್ರ ಮೇಲೆ ಬರಲಿಲ್ಲ. 75 ವಯಸ್ಸಲ್ಲಿ ಅವರಿಗೆ ಮಗು ಕೊಟ್ಟರೆ ಅದು ಸಾಧಾರಣವಾಗಿ ಎಲ್ಲರಿಗೂ ನಡೆಯುವಂಥ ಕಾರ್ಯ. ಅದರ ಗರ್ಭಫಲ ಸಾರಾಲಿಗೆ ಸತ್ತೋಗಿ, ಆಬ್ರಾಮನಿಗೆ ಸತ್ತೋಗಿ, ಅವರ ಮಗು ಹುಟ್ಟೋದಿಲ್ಲ ಅಂತ ಗೊತ್ತಾದ ಮೇಲೆ ಅದ್ಭುತ ಮಾಡಿದ್ರೇ ಅದು ಅದ್ಭುತ ಅಂತ ಹೇಳ್ತಾರೆ. ದೇವರ ಶಕ್ತಿ ಅದು ಎಲ್ಲರಿಗೂ ಕಾಮನ್ ಆಗಿ ಎಲ್ಲರಿಗೂ ಸೃಷ್ಟಿಯ ಪ್ರಕಾರ ನಡೆಯೋದಾದರೆ ಅದು ಅದ್ಭುತಕ್ಕೆ ಬರೋದಿಲ್ಲ, ಅದು ವಾಗ್ದಾನದ ಮಗನಾಗಿ ಬರೋದಿಲ್ಲ ಇಸಾಕು. ಅದರಿಂದ ಯೇಸುಸ್ವಾಮಿ ಹುಟ್ಟಬೇಕಾಗಿದೆ ಆ ಪ್ಲ್ಯಾನ್. ಆದರೆ ಅಪನಂಬಿಕೆಯಿಂದ ಇವರು ಸಾರಲ್ ಮಾತು ಕೇಳಿ ಆಗರ್ನ ಮದುವೆ ಆಗಿ ಇಸ್ಮೇಲ್ ಹುಟ್ಟುತ್ತಾರೆ. 14 ವರ್ಷ ಆಬ್ರಮ್ ಜೊತೆ ಮಾತಾಡೋದಿಲ್ಲ.
ಅದರಿಂದ ಏನು ನಡೀತಂದರೆ, ಈಗಲೂ ಇಸ್ರೇಲ್ಗೆ ಯುದ್ಧ ನಡೀತಾನೆ ಐತೆ ಅಣ್ಣ. ಆ ಜಾಗ ಮುಸ್ಲಿಮ್ನವರು ನಮಗೆ ಅಂತೇಳಿ ಇಸ್ಮೇಲ್ ಸಂಬಂಧ ಈಸಾಕ್ನವರು ಸಾಲಮನ್ ಕಟ್ಟಿದ ದೇವಸ್ಥಾನಕ್ಕೆ ಇನ್ನೂ ಜಗಳ ನಡೀತಾನೆ ಐತೆ, ಇವಾಗಲೂ ನಡೀತಾನೆ ಇದೆ. ಕಾರಣ ಏನಂತ ಹೇಳಿದ್ರೆ ಅಲ್ಪ ವಿಶ್ವಾಸ. ಈ ಅವಿಶ್ವಾಸ ಇರೋದ್ರಿಂದ ಲೋಕವನ್ನು ಜಯಿಸೋಕ್ಕಾಗೋದಿಲ್ಲ. ನಾವು ವಿಶ್ವಾಸದಲ್ಲಿ ಇದ್ದರೆ ಮಾತ್ರನೇ ಲೋಕವನ್ನು ಜಯಿಸೋಕ್ಕಾಗುತ್ತೆ. ಏನೇ ಸಮಸ್ಯೆಗಳು ಬಂದ್ರೂ ದೇವರ ಹತ್ರ ಹೋಗೋದು, ದೇವ್ರನ್ನ ಆಧಾರ ಪಡೋದು, ಈ ರೀತಿ ನಾವು ಜೀವಿಸಿದ್ರೆ ಮಾತ್ರನೇ ನಾವು ಲೋಕವನ್ನು ಜಯಿಸಲಾಗುತ್ತದೆ. ಆಮೇನ್.